Sanjevani.
ಪ್ರಶಸ್ತಿ ಪ್ರದಾನಕ್ಕೆ ಚಾಲನೆ. ಭಾರತೀಯ ವಿದ್ಯಾಭವನ ಮತ್ತು ವಿನಾಯಕ ಗೋಕಾಕ್ ವಾಜ್ಞ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮ ಹಾಗೂ ಪ್ರಶಸ್ತಿ ಪ್ರಧಾನ ಕಾರ್ಯಕ್ರಮಕ್ಕೆ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯಿಲಿ ಚಾಲನೆ ನೀಡಿದರು. ಗುರುರಾಜ ಕರ್ಜಗಿ ಸೇರಿದಂತೆ ಅನೇಕರು ಇದ್ದಾರೆ.
ಭಾರತ ಸರ್ಕಾರವು ಮಹಾತ್ಮ ಗಾಂಧಿ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿಯನ್ನು ನೀಡಿ ಈ ಸಂಸ್ಥೆಯನ್ನು ಗೌರವಿಸಿದೆ. ಪ್ರತಿ ವರ್ಷ ವಿನಾಯಕ ಗೋಕಾಕ್ ವಾಂಗ್ಮಯ ಟ್ರಸ್ಟ್ನ ಜತೆಗೂಡಿ ಕಲಿಕಾ ನೈಪುಣ್ಯತೆಯ ಕ್ಷೇತ್ರದಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದವರಿಗೆ ವಿನಾಯಕ ಗೋಕಾಕ್ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಶ್ರೀ ವಿನಾಯಕ ಕೃಷ್ಣ ಗೋಕಾಕ್ ಅವರ ಅರವತ್ತನೆಯ ಹುಟ್ಟುಹಬ್ಬವನ್ನು ಆಚರಿಸಲು ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ವೀರೇಂದ್ರ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯೊಂದನ್ನು ರಚಿಸಲಾಯಿತು. ಆ ಕಾರ್ಯಕ್ರಮದ ನಂತರವೂ ಸಮಿತಿಯ ಚಟುವಟಿಕೆಗಳು ಮುಂದುವರೆದವು. ಸಂಸದರಾಗಿದ್ದ ಶ್ರೀ ರಾಮಕೃಷ್ಣ ಹೆಗಡೆಯವರು ಈ ಸಮಿತಿಯ ಜತೆಗೆ ಒಡನಾಟ ಇಟ್ಟುಕೊಂಡಿದ್ದರು. ಅವರೇ ಮುಂದೆ ಇದನ್ನು ವಿನಾಯಕ ಗೋಕಾಕ್ ವಾಂಗ್ಮಯ ಟ್ರಸ್ಟ್ ಆಗಿ ಮಾರ್ಪಡಿಸಲು ಸೂಚಿಸಿದರು. ಇಪ್ಪತ್ತು ಐದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಂದು ನಡೆದ ಸಭೆಯಲ್ಲಿ ತೀರ್ಮಾನಿಸಿದಂತೆ ಹನ್ನೊಂದು ಏಳು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಂದು ಈ ಟ್ರಸ್ಟ್ ಅಸ್ತಿತ್ವಕ್ಕೆ ಬಂದಿತು. ಪ್ರೊಫೆಸರ್ ವಿ ಕೃ ಗೋಕಾಕರ ಕೃತಿಗಳನ್ನು ಪ್ರಕಟಿಸುವುದರ ಜೊತೆಗೆ ಅವರಿಗೆ ಆಸಕ್ತಿ ಇದ್ದ ವಿಷಯಗಳಾದ ಶಿಕ್ಷಣ, ಭಾಷೆ, ಸಾಹಿತ್ಯ ತತ್ವ ಮುಂತಾದ ಕ್ಷೇತ್ರಗಳಲ್ಲಿ ಟ್ರಸ್ಟ್ ಕೆಲಸ ಮಾಡಲು ಬದ್ಧವಾಯಿತು. ಶ್ರೀ ರಾಮಕೃಷ್ಣ ಹೆಗಡೆಯವರು ಅಧ್ಯಕ್ಷರಾಗಿದ್ದ ಈ ಟ್ರಸ್ಟ್ನಲ್ಲಿ ಪಿ ಎಸ್ ಭಟ್, ರಾಯ ಧಾರವಾಡ್ಕರ್, ಹಾಮಾ ನಾಯಕ, Shrimati Jeena Mangala, Shri Y N Gangadhara Shetty, Shri B N B S Vishwanath ಮತ್ತು ಗೋಕಾಕರ ಮಗ ಅನಿಲ್ ಗೋಕಾಕ್ ಸದಸ್ಯರಾಗಿದ್ದರು. ಗೋಕಾಕರ ಎಂಬತ್ತನೆಯ ಹುಟ್ಟುಹಬ್ಬವನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆಚರಿಸಲಾಯಿತು. ಆಗ ಇಪ್ಪತ್ತೊಂಬತ್ತು ವಿದ್ವತ್ ಜನರ ಲೇಖನಗಳನ್ನು ಒಳಗೊಂಡ ಆವಿಷ್ಕರಣ ಎನ್ನುವ ಕೃತಿಯನ್ನು ಟ್ರಸ್ಟ್ ಪ್ರಕಟಿಸಿತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಗೋಕಾಕರ ಭಾರತ ಸಿಂಧುರಶ್ಮಿಯನ್ನು ಬಿ ಆರ್ ಪಬ್ಲಿಷ್ ಪಬ್ಲಿಷಿಂಗ್ ಹೌಸ್ನ ಸಹಯೋಗದಲ್ಲಿ ಪ್ರಕಟಿಸಿತು. ಗೋಕಾಕರ ಅನಾರೋಗ್ಯ ಮತ್ತು ಅವರ ಮರಣದ ಮರಣದ ಕಾರಣಗಳಿಂದ ಟ್ರಸ್ಟ್ನ ಕಾರ್ಯಚಟುವಟಿಕೆಗಳು ಹಿಂದೆ ಬಿದ್ದವು. ರಾಮಕೃಷ್ಣ ಹೆಗಡೆ ಅವರ ನಿಧನದಿಂದ ನಂತರ ಶ್ರೀ ವೈ ಎನ್ ಗುಂಡೂರಾವ್ ಗಂಗಾಧರ ಶೆಟ್ಟಿಯವರು ಅಧ್ಯಕ್ಷರಾದರು. ಎರಡು ಸಾವಿರದಿಂದ ಎರಡು ಸಾವಿರದ ಒಂಬತ್ತರವರೆಗೆ ಹಣಕಾಸಿನ ಕೊರತೆ ಮತ್ತು ಶ್ರೀ ಅನಿಲ್ ಗೋಕಾಕರು ಕೆಲಸದ ಕಾರಣದಿಂದ ಬೆಂಗಳೂರಿನಿಂದ ಹೊರಗಿದ್ದ ಕಾರಣಕ್ಕೆ ಟ್ರಸ್ಟ್ ಕ್ರಿಯಾಶೀಲವಾಗಿ ಕೆಲಸ ನಿರ್ವಹಿಸಲು ಸಾಧ್ಯವಾಗಲಿಲ್ಲ. ಎರಡು ಸಾವಿರದ ಒಂಬತ್ತೊಂಬತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಭಾರತೀಯ ವಿದ್ಯಾಭವನದಲ್ಲಿ ಎರಡು ಲಕ್ಷ ರೂಪಾಯಿಗಳ ಇಡಿಗಂಟನ್ನು ಇಟ್ಟು ಪ್ರೊಫೆಸರ್ ವಿ ಕೃ ಗೋಕಾಕರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ನೀಡುವಂತೆ ಟ್ರಸ್ಟ್ ಯೋಜಿಸಿತು.